ಪಾಪನ ಕಂಡೋರ್ಯಾರೋ, ಮರಳಿ ತಾಪನ ಉಂಡೋರ್ಯಾರೋ, ಜಾಕಿ ಜಾಪಾನ ಮರುಳ ಸಂತೆ ಇದು. ಇದ್ದು ಹಾಗಾಗ್ಬ್ಯಾಕು, ಕುಂತು ತಿನ್ನೋ ಸಾಕು, ಆಹ್ವಾನ ಇತ್ತೋರ್ಯಾರೋ, ಕೆರಳಿ ಶಾಪನ ಕೊಟ್ಟೋರ್ಯಾರೋ. ಆಹಾರ ಪದ್ಧತಿ ಲೋಕೋ ಭಿನ್ನ ರುಚಿ ಅನ್ನೋ ಥರದಲ್ಲಿ ಹರಿದು ಹಂಚಿ ಹೋಗಿದೆ ಸ್ವಾಮಿ. ಇದು ಹೇಗಿದೆ ಅಂತಂದ್ರೆ, ಸೊಪ್ಪು ಸದೆ ತಿನ್ಕೊಂಡಿರೋರ್ನ ಕೊನೆಗೊಂದಿನ ಮರ ಗಿಡ ಸೊಪ್ಪು ಸದೆ ಎಲ್ಲ ಸೇರಿ ತಿನ್ಕೋತಾವೆ. ಮಾಂಸ ಮಡ್ಡಿ ತಿನ್ನೋರ್ನ ಕೊನೆಗೊಂದಿನ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಎಲ್ಲ ಸೇರಿ ತಿನ್ಕೋತಾವೆ. ಅಷ್ಟೇ ನೋಡಿ ವಿಷಯ. ಹಾಗಾಗಿ ರುಚಿ.